ಸ್ನೇಹಿತರೇ ನಮಸ್ಕಾರ.
ಸ್ನೇಹಿತರೆ, ಕಳೆದ 3 ದಿನಗಳಿಂದ ಕಬ್ಬಿಗೆ ರೇಟ್ ಫಿಕ್ಸ್ ಮಾಡಿ ಕಾರ್ಖಾನೆ ಚಾಲೂ ಮಾಡಲು ಆಗ್ರಹಿಸಿ ಗುರ್ಲಾಪುರ ಕ್ರಾಸ್ ಹತ್ತಿರ ರೈತರು ಆರಂಭಿಸಿರ್ತಕ್ಕಂಥ ಅಹೋರಾತ್ರಿಯ ಹೋರಾಟಕ್ಕೆ ಬೆಂಬಲ ನೀಡುವ ಸಲುವಾಗಿ ರವಿವಾರ ದಿವಸ ಬಾಗಲಕೋಟೆ MP PC Gaddanagoudar, ಆಮೇಲೆ ತೇರದಾಳ ಶಾಸಕರಾದಂಥ ಸಿದ್ದು ಸವದಿ ಅವರುಗಳನ್ನು ಮಾನ್ಯ ರಾಜ್ಯಸಭಾ ಸದಸ್ಯರಾಗಿರ್ತಕ್ಕಂಥ ಈರಣ್ಣ ಕಡಾಡಿ ಅವರು ಕರೆದುಕೊಂಡು ಬಂದಿದ್ದು ರೈತರ ಹೋರಾಟಕ್ಕೆ ಆಣೆ ಬಲ ತಂದುಕೊಟ್ಟಿರುವಂಥದ್ದು. ಸ್ನೇಹಿತರೆ, ರೈತರ ಪರವಾಗಿ ಈ ಕೆಲಸ ಮಾಡಿದಂಥ ಈರಣ್ಣ ಕಡಾಡಿಯವರನ್ನು ಭೇಟಿಯಾಗಿ ರೈತರಿಗೆ ಈ ಪ್ರಾಬ್ಲಮ್ ಯಾಕೆ ಬರ್ತಾ ಐತಿ, ಇದಕ್ಕೆ ಪರಿಹಾರ ಕಂಡುಕೊಳ್ಳಿಕ್ಕೆ ಸಾಧ್ಯ ಇಲ್ಲೇನ ಅನ್ನೋದನ್ನು ತಿಳ್ಕೊಳ್ಳೋ ಸಲುವಾಗಿ ಅವ್ರನ್ನ ಸಂಪರ್ಕ ಮಾಡಿದಾಗ ರೈತರ ಹೋರಾಟ ಸಲುವಾಗಿ ಸರ್ಕಾರದ ನಿರ್ಲಕ್ಷ್ಯದ ಬಗ್ಗೆ ಈರಣ್ಣ ಕಡಾಡಿ ಅವರು ಏನು ಹೇಳಿದ್ದಾರೆ ಅನ್ನೋದನ್ನು ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ.
ನಮಸ್ಕಾರ ಸರ್.
ನಮಸ್ಕಾರ
ಸರ್, ಕಳೆದ 3 ದಿನಗಳಿಂದ ಈ ಮೂಡಲಗಿ ತಾಲೂಕಿನ ಗುರ್ಲಾಪುರ ಕ್ರಾಸ್ನ್ಯಾಗ ರೈತರು ತಮ್ಮ ಕಬ್ಬಿಗೆ ರೇಟ್ ಫಿಕ್ಸ್ ಮಾಡಬೇಕು, ಆನಂತರ ಫ್ಯಾಕ್ಟ್ರಿ ಚಾಲೂ ಮಾಡಬೇಕು ಅಂಥೇಳಿ ಅಹೋರಾತ್ರಿ ಧರಣಿ ಹೋರಾಟ ಚಾಲೂ ಮಾಡಿದ್ದಾರೆ ಸರ್. ಸೊ ಪ್ರತಿ ವರ್ಷ ಈ ಪ್ರಹಸನ ಇದ್ದಿದ್ದಾರೆ. ಫ್ಯಾಕ್ಟ್ರಿ ಮಾಲಕರು ಚಾಲೂ ಮಾಡೋಕೆ ಹೋಗ್ತಾರೋ, ರೈತರು ಅವಾಗ ಹರ್ತಾಳ ಕೀಳ್ತಾರೋ, ನಮ್ಮ ಬಿಲ್ ಫಿಕ್ಸ್ ಮಾಡಿರಿ ನಂತರ ಚಾಲೂ ಮಾಡ್ರಿ ಅಂತಾರೋ, ಅವಾಗ ಏನೋ ಹೇಳಿ ಫ್ಯಾಕ್ಟ್ರಿ ಅವರು ಚಾಲೂ ಮಾಡಿ ಬಿಟ್ಟಿರ್ತಾರೆ. ಸೊ ಈ ಪ್ರಹಸನ ಬಂದ್ ಮಾಡ್ಬೇಕಾರೆ ಇದಕ್ಕೊಂದು ಶಾಶ್ವತ ಪರಿಹಾರ ಕೊಡಲಿಕ್ಕೆ ಕೊಡಿಸ್ಲಿಕ್ಕೆ ಆಗೋದಿಲ್ಲೇನ್ರಿ?
ಬಸವರಾಜವರ. ಒಟ್ಟು ರೈತನ ಸ್ಥಿತಿ ಹಿಂಗೆ ಬಂದದಲ್ಲ ಈ ದೇಶದೊಳಗೆ ಅಥವಾ ಈ ಜಗತ್ತಿನೊಳಗೆ. ಯಾವ ವಸ್ತು ಉತ್ಪಾದನೆ ಮಾಡ್ತಾನ, ಉತ್ಪಾದನೆ ಮಾಡಿದಂಥ ವಸ್ತುವಿಗೆ ಬೆಲೆ ಉತ್ಪಾದನೆ ಮಾಡಿದವನು ನಿರ್ಣಯ ಮಾಡ್ತಾನೆ. ಅದರ ರೈತ ಉತ್ಪಾದನೆ ಮಾಡಿದಂಥ ಯಾವುದೇ ವಸ್ತುಗಳ ಬೆಲೆಯನ್ನು ರೈತ ನಿರ್ಣಯ ಮಾಡೋಕ್ಕಾಗ್ತಾ ಇಲ್ಲ, ಕೊಳ್ಳುವವರು ನಿರ್ಣಯ ಮಾಡ್ತಾರೆ. ಇದು ಪರಿಸ್ಥಿತಿಯ ಒಂದು ವ್ಯವಸ್ಥೆ ಅಂತಿರೋ ಅಥವಾ ವ್ಯಂಗ್ಯ ಅಂತಿರೋ ನೀವು ನೋಡ್ರಿ.
ವ್ಯಂಗ್ಯ ಅನ್ನೋದು
ಈಗಲೂ ಕೂಡ ಪ್ರತಿ ವರ್ಷ ರೈತರು ಬೀದಿಗೆ ಬರುವಂಥದ್ದು, ಹೋರಾಟ ಮಾಡುವಂಥದ್ದು ಆಗಬಾರ್ದಂತಂದ್ರೆ ಕನಿಷ್ಠ ವ್ಯವಸ್ಥೆಗಳನ್ನು ಸರ್ಕಾರ ಮಾಡ್ಕೋಬೇಕಾಗ್ತದೆ.
ಓಕೆ.
ಆದರೆ ಯಾಕೋ ಗೊತ್ತಿಲ್ಲ, ಆ ದಿಕ್ಕಿನಾಗ ಸರ್ಕಾರಗಳು ಪ್ರಯತ್ನ ಮಾಡೋದಿಲ್ಲ, ಅಥವಾ ಸಂಬಂಧಿಸಿದಂಥ ಸಕ್ಕರೆ ಮಂತ್ರಿಗಳು ಪ್ರಯತ್ನ ಮಾಡೋದಿಲ್ಲ, ಮುಖ್ಯಮಂತ್ರಿಗಳು ಪ್ರಯತ್ನ ಮಾಡೋದಿಲ್ಲ, ಅಥವಾ ಆ ಕನಿಷ್ಠ ಪಕ್ಷ ಆಯಾ ಜಿಲ್ಲೆಯ ಮಂತ್ರಿಗಳಾದರೂ ಪ್ರಯತ್ನ ಮಾಡಬೇಕಾಗಿತ್ತು, ಅವರು ಕೂಡ ಮಾಡೋದಿಲ್ಲ. ಹೀಗಾಗಿ ಕೊನೆಗೆ ರೈತರು, ಇದು ಸಂಘಟಿತ ವಲಯ ಅಲ್ಲ, ಅಸಂಘಟಿತ ವಲಯ. ಒಂದು ನಿರಾಶೆ ಆದಮೇಲೆ, ಆಕ್ರೋಶ ಬಂದ ಮೇಲೆ ಜನ ಒಂದು 3-4 ವರ್ಷದಲ್ಲಿ ಈ ರೀತಿ ಬೀದಿಗೆ ಬರುವಂಥ ಸಂದರ್ಭಗಳನ್ನು ನಾವು ಕಾಣ್ತೀವಿ. ಈಗಲೂ ಕೂಡ ಅದೇ ಆಗಿದೆ. ಯಾವಾಗ ಸಕ್ಕರೆ ಕಾರ್ಖಾನೆಗಳು ತಮ್ಮ ಕಾರ್ಯವನ್ನು ಪ್ರಾರಂಭ ಮಾಡಬೇಕಂತವ, ಆ ಸಂದರ್ಭಕ್ಕೆ ಮುಂಚೆನೆ ಮುಖ್ಯಮಂತ್ರಿಗಳು ಒಂದು ಸಭೆಯನ್ನು ಕರೆದು, ಕಳೆದ ಬಾರಿ ನೀವು ಎಷ್ಟು ಕ್ರಷ್ ಮಾಡಿದ್ರಿ, ಕಳೆದ ಬಾರಿ ನೀವು ಎಷ್ಟು ರೇಟ್ ಕೊಟ್ಟಿದ್ರಿ, ಕಳೆದ ಬಾರಿ ನಿಮ್ಮ ಕಾರ್ಖಾನೆ ರಿಕವರಿ ಏನಿತ್ತು, ಈ ಸಲ ಮಾರ್ಕೆಟ್ನಲ್ಲಿ ಸಕ್ಕರೆ ದರ ಏನಿದೆ, ನೀವು ಯಾವುದನ್ನು ಕೊಡ್ಬೋದು ಅಂತೇಳಿ ಒಂದು ನೆಗೋಷಿಯೇಷನ್ ಮಾಡಬೇಕಾಗ್ತದೆ, ಮಾತುಕತೆ ಮಾಡಬೇಕಾಗ್ತದೆ. ಆದ್ರೆ ಆ ಥರದ ಮಾತುಕತೆನೇ ಆಗ್ತಾ ಇಲ್ಲ. ಹೀಗಾಗಿ ಕಾರ್ಖಾನೆಯವರು ಮುಂದೆ ಬರೋದಿಲ್ಲ ದರ ಘೋಷಣೆ ಮಾಡಲಿಕ್ಕೆ. ದರ ಘೋಷಣೆ ಮಾಡದೆ ನಾವು ಕೊಟ್ಟಿವಿ ಅಂತಂದ್ರೆ ಬಹುಶಃ ಅವ್ರು ಕೊಟ್ಟಿದ್ದನ್ನು ನಾವು ವಾಪಸ್ ತೊಗೋಬೇಕಾಗತ್ತೆ ಅಂತೇಳಿ ರೈತರು ಕೂಡ ಚಿಂತೆಯಲ್ಲಿ ಬಿದ್ದು ಈ ರೀತಿಯಾದಂಥ ಹೋರಾಟಗಳಾಗಬೇಕಾಗ್ತದೆ. ಹೀಗಾಗಿ ಇವತ್ತು ರೈತ ಸಂಘಟನೆಯ ನೇತೃತ್ವದಲ್ಲಿ ಪಕ್ಷಾತೀತವಾಗಿ ಬಹುಶಃ ಎಲ್ಲ ಕಬ್ಬು ಬೆಳೆಗಾರರು ಇವತ್ತು ಬೀದಿಗೆ ಬಂದು ಕುಂತಿದ್ದಾರೆ. ಬಹುಶಃ ಇತ್ತೀಚಿನ ದಿನಗಳಲ್ಲಿ ಇದೊಂದು ದೊಡ್ಡ ಹೋರಾಟ ಅಂತ ನನಗನ್ನಿಸ್ತದೆ. 20-30 ಸಾವಿರ ಜನ ಪ್ರತಿನಿತ್ಯ ಅವರ ದನಕರುಗಳನ್ನು ಬಿಟ್ಟು ಆ ದನಕರುಗಳಿಗೆ ಮೇವು ಮಾಡೋದಿರ್ಬೋದು, ನೀರು ಕುಡಿಸೋದಿರ್ಬೋದು, ತಮ್ಮ ನಿತ್ಯದ ಕೃಷಿ ಚಟುವಟಿಕೆಗಳಿರ್ಬೋದು, ಅದನ್ನೆಲ್ಲ ಬದಿಗೊತ್ತಿ ಆ ಹೋರಾಟದ ಹಾದಿಗೆ ಅವರು ಇಳಿದಿದ್ದಾರೆ, ಬೀದಿಗೆ ಬಂದು ಕುಂತಿದ್ದಾರೆ. ಹೀಗಾಗಿ ನಾನು ತಮ್ಮ ಮೂಲಕ ಆಗ್ರಹ ಮಾಡ್ತೇನೆ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಸಕ್ಕರೆ ಸಚಿವರಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರುಗಳಿಗೆ, ರೈತರನ್ನು ಬೀದಿಯಲ್ಲಿ ಬಿಟ್ಟು ನೀವು ನೋಡ್ತಾ ಕೂಡುವಂಥದ್ದಲ್ಲ, ಆಡಳಿತ ನಡೆಸಬೇಕಾದಂಥ ತಾವು ತಕ್ಷಣ ಇದಕ್ಕೆ ಪರಿಹಾರವನ್ನು ಕಂಡುಹಿಡಿಯುವಂಥ ನಿಟ್ಟಿನಲ್ಲಿ ಒಂದು ಉತ್ತಮವಾದಂಥ ವಾತಾವರಣ ನಿರ್ಮಾಣ ಮಾಡಿ ಒಂದು ಮಾತುಕತೆಗೆ ಕರಿಬೇಕು, ಅದು ಯಶಸ್ವಿ ಆಗ್ಬೇಕಂತೇಳಿ ನಾನು ಕೂಡ ನಿಮ್ಮ ಮೂಲಕ ಆಗ್ರಹವನ್ನು ಮಾಡಲಿಕ್ಕೆ ನಾನು ಬಯಸ್ತೇನೆ.
ಒಳ್ಳೆ ಸರ್. ರೈತರು ಏನು ಹರ್ತಾಳಿನ ಕೂತಿದ್ದಾರೆ, ಹೋರಾಟದಾಗಿನ ಭಾಗಿಯಾಗಿದಾರಲ್ರಿ, ಅವ್ರು ಅಂತಿರ್ತಾರೆ ಸರ್, ಮ್ಯಾಗಿನ ಮ್ಯಾಗ ಭಾಷಣದಾಗ ಅಂತಿರ್ತಾರೆ, ಮಹಾರಾಷ್ಟ್ರ ಮಾದರಿ ಬಿಲ್ ಕೊಡಬೇಕು, ಗುಜರಾತ್ ಮಾದರಿ ಬಿಲ್ ಕೊಡಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇರುವಂಥದ್ದು ಸರ್. ಆದ್ರೆ ಆ ರಾಜ್ಯಗಳಿಗೆ ಮತ್ತು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಇರೋ ವ್ಯತ್ಯಾಸ ಏನು? ಆಮೇಲೆ ಭಾರತ ಸರ್ಕಾರ ಒಂದೇ ಅದ, ಸಕ್ಕರೆ ನಿಯಂತ್ರಣ ಭಾರತ ಸರ್ಕಾರದದ. ಮತ್ತು ಹೀಗಿರುವಾಗ ಕರ್ನಾಟಕಕ್ಕೆ ಕೊಡೋಕೆ ಅಷ್ಟು ಬಿಲ್ ಕೊಡೋಕೆ ಯಾಕೆ ಆಗಂಗಿಲ್ಲ ಅಂತ ನಮ್ಮ ಪ್ರಶ್ನೆ ಸರ್. ಈ ಬಗ್ಗೆ ತಾವೇನು ಹೇಳ್ತೀರಿ?
ಇಲ್ಲ, ಒಂದು ಸಕ್ಕರೆ ರಿಕವರಿ ಆಧಾರ ಮೇಲೆ ಸಕ್ಕರೆಯನ್ನು ಉತ್ಪಾದನೆ ಮಾಡಬೇಕಾಗ್ತದೆ.
ಓಕೆ.
ನಾವಿಲ್ಲೇ ಪಕ್ಕದ ಮಹಾರಾಷ್ಟ್ರ ಅಥವಾ ಕೃಷ್ಣಾ ನದಿಯ ವ್ಯಾಪ್ತಿಯ ಪ್ರದೇಶದಲ್ಲಿ ನಾವು ನೋಡಿದಾಗ ಅಲ್ಲಿ ರಿಕವರಿ ಪರ್ಸೆಂಟೇಜ್ ಜಾಸ್ತಿ ಅದ.
ಹಾಂ.
ಸುಮಾರು ಸರಾಸರಿ 14 ರಿಕವರಿ ತೋರಿಸ್ತಾರೆ.
ಹ್ಞೂ
ನಮ್ಮ ಘಟಪ್ರಭಾ ನದಿ ಪ್ರವಾಹದ ಗುಂಟ ನಾವು ನೋಡಿದಾಗ, ನದಿ ವ್ಯಾಪ್ತಿ ಪ್ರದೇಶದಲ್ಲಿ ನಾವು ನೋಡಿದಾಗ 12ರಷ್ಟು ರಿಕವರಿಯನ್ನು ತೋರಿಸ್ತಾರೆ. ಅದೇ ನಾವು ಈ ಕಡೆ ಮಲಪ್ರಭಾ ನದಿ ಗುಂಟೆ ಬಂದ್ವು ಅಂತಂದ್ರೆ ನಮಗಿಂತನೂ 1% ಅಲ್ಲಿ ಪ್ರತಿಶತ ಕಡಿಮೆ ಆಗ್ತದೆ.
ಹೋ
ಅದನ್ನೇ ನಾವು ಖಾನಾಪುರ ತಾಲೂಕಿನಲ್ಲಿ ನೋಡಿದ್ರೆ ಇನ್ನೂ ಕಡಿಮೆ ಆಗ್ತದೆ. ಹೀಗಾಗಿ ಸಕ್ಕರೆ ಇಳುವರಿ ಆಧಾರದ ಮೇಲೆ ಈ ದರ ನಿರ್ಣಯ ಆಗುವಂಥ ಸಂದರ್ಭದಲ್ಲಿ ಮತ್ತು ಕರ್ನಾಟಕದಲ್ಲಿ ವರ್ಷಕ್ಕೆ ಒಂದ್ಸಲ ನಾವು ಕಟಾವು ಮಾಡ್ತೀವಿ.
ಹ್ಞೂ ಹಾಂ ಹೌದು.
ಬಹುಶಃ ಭಾಳಷ್ಟು ಕಡೆ ಗುಜರಾತ್ ಇರ್ಬೋದು, ಬೇರೆ ಬೇರೆ ಕೆಲವು ರಾಜ್ಯಗಳಲ್ಲಿ ಅಡಸಾಲಿ ಅಂತ ಹೇಳ್ತಾರೆ.
ಹಾಂ ಹಾಂ
ಅವರು ಕನಿಷ್ಠ ಅದನ್ನು 1.5 ವರ್ಷಗಳ ಕಾಲ ಕಬ್ಬನ್ನು ನಾಟಿ ಮಾಡಿ 1.5 ವರ್ಷ ಕಾಲ ನಂತರ ಅದನ್ನು ಕಟಾವು ಮಾಡುವಂಥದ್ದು. ಹೀಗಾಗಿ ಅವರಿಗೆ ಅಲ್ಲಿ ಸಕ್ಕರೆ ಇಳುವರಿನೂ ಜಾಸ್ತಿ ಬರ್ತದೆ ಮತ್ತು ಉತ್ಪಾದನೆ ಅಂದರೆ ಕಬ್ಬಿನ ಉತ್ಪಾದನೆ ಅವರಿಗೆ ಪ್ರತಿ ಟನ್ನಿಗೆ, ಪ್ರತಿ ಎಕರೆಗೆ ನಾವೆಲ್ಲ ಸರಾಸರಿ 40ರ ಆಚೆ ಈಚೆ ತೆಗೆದ್ರೆ ಅವರೆಲ್ಲ 60 ಟನ್ನಿನ ಆಚೆ ಈಚೆ ತೆಗಿತಾರೆ ಒಂದು ಎಕರೆಗೆ.
ಹೌದ್ರಿ, ಒಂದು ಎಕರೆಗೆ.
ಹೀಗಾಗಿ ಅಲ್ಲಿ ಇಳುವರಿ ಪ್ರಮಾಣವೂ ಜಾಸ್ತಿ ಇದೆ, ಸಕ್ಕರೆ ರಿಕವರಿನೂ ಜಾಸ್ತಿ ಇದೆ.
ಹ್ಞೂ
ಹೀಗಾಗಿ ಅಲ್ಲಿ ಜಾಸ್ತಿ ಕೊಡ್ಬೋದು. ಆದರೆ ನಾನು ಹೇಳುವಂಥದ್ದು ಏನಂತಂದ್ರೆ, ಕರ್ನಾಟಕದಲ್ಲಿ ಕೂಡ ಇವತ್ತು ರೈತರು ಏನು ಆಗ್ರಹ ಮಾಡ್ತಾ ಇದ್ದಾರೆ, 3500 ರೂಪಾಯಿ ಕೊಡ್ರಿ ಅಂತೇಳಿ, ಇದು ಕೊಡ್ಲಿಕ್ಕೆ ಸಾಧ್ಯ ಅದ. ಆದ್ರೆ ಮನಸ್ಸು ಮಾಡ್ಬೇಕಾಗ್ತದೆ, ಕಾರ್ಖಾನೆಗಳು ಮನಸ್ಸು ಮಾಡ್ಬೇಕಾಗ್ತದೆ, ಸರ್ಕಾರಗಳು ಮನಸ್ಸು ಮಾಡ್ಬೇಕಾಗ್ತದೆ ಮತ್ತು ಒಂದು ಪರಸ್ಪರ ಸೌಹಾರ್ದಯುತ ಮಾತುಕತೆ ಮಾಡೋದ್ರ ಮುಖಾಂತರ ಈ ಸಮಸ್ಯೆಯನ್ನು ಪರಿಹಾರ ಮಾಡ್ಕೊಳ್ಳಿಕ್ಕೆ ಸಾಧ್ಯದ.
ಹ್ಞೂ
ಹೀಗಾಗಿ ಒಂದು ಯಾವ ರಾಜ್ಯದಲ್ಲಿ ದರ ಹೆಚ್ಚಿಗ್ತದ, ರೈತರು ಸಹಜವಾಗಿ ಅದನ್ನು ಕೇಳುವಂಥದ್ದು ಸಹಜ ಅದ. ಹೀಗಾಗಿ ನಮ್ಗೆ ಅಷ್ಟು ಕೊಡೋಕ್ಕಾಗಿಲ್ಲ ಅಂದ್ರೂ ಕೂಡ ರೈತರು ಏನು ಆಗ್ರಹ ಮಾಡಿದಾರೆ ಆ ದರವನ್ನು ಕೊಡ್ಲಿಕ್ಕೆ ಸಾಧ್ಯ ಅದ, ಆ ದರ ಕೊಡ್ರಿ ಅಂತೇಳಿ ನಾನು ಕೂಡ ತಮ್ಮ ಮೂಲಕ ಒತ್ತಾಯವನ್ನು ಮಾಡ್ತೇನೆ.
ಒಳ್ಳೆ ಸರ್. ಪ್ರತಿ ವರ್ಷ ರೈತರು ತಮ್ಮ ಹಕ್ಕಿಗಾಗಿ ಸರ್ಕಾರ ಮತ್ತು ಕಾರ್ಖಾನೆಗಳ ಮಧ್ಯೆ ಸಂಘರ್ಷ ಮಾಡಬಾರ್ದು ಅನ್ನೋದಕ್ಕೆ, ಅಂದರೆ ಈ ಬಿಲ್ಲಿನ ಸಂಬಂಧ ಆಗಲಿ, ಒತ್ತಾಯ ಮಾಡೋದು, ಹರ್ತಾಳ ಮಾಡೋದು, ಸರ್ಕಾರಕ್ಕೂ ಒತ್ತಾಯ ಮಾಡೋದು, ಅವ್ರ ವಿರುದ್ಧ ಘೋಷಣೆ ಕೊಡೋದು, ಇವೆಲ್ಲ ಸಂಘರ್ಷ ಮಾಡಬಾರ್ದಂದ್ರೆ ತಾವು ಕೂಡ ಒಬ್ಬ ರೈತರಾಗಿದ್ದೀರಿ, ರಾಜ್ಯಸಭಾ ಸದಸ್ಯರಾಗಿದ್ದೀರಿ. ಈ ಬಗ್ಗೆ ಅಂದರೆ ಈ ಎಲ್ಲ ಇದಕ್ಕೆ ಸಮಸ್ಯೆಗೆ ಪರಿಹಾರ ಕೊಡಲಿಕ್ಕೆ ತಮ್ಮ ಸಲಹೆ ಏನು, ತಮ್ಮ ನಿಲುವೇನು?
ಕಾರ್ಖಾನೆ ಮಾಲೀಕರು ಮತ್ತು ಕಬ್ಬು ಬೆಳೆಗಾರರು ನಾವಿಬ್ಬರು ಜೋಡೆತ್ತಿನ ಥರ ಕೆಲಸ ಮಾಡಬೇಕಾಗಿದೆ. ಇದರಲ್ಲಿ ಒಂದು ಎತ್ತ ಒಟ್ಟಿಗೆ ನಾವು ಪ್ರಯಾಣ ಮಾಡದೆ ಹೋದರೆ ಆ ಚಕ್ರ ಅಲ್ಲೇ ತಿರುಗ್ತದೆ. ಹೀಗಾಗಿ ನಾವು ಒಟ್ಟಿಗೆ ಪ್ರಯಾಣ ಮಾಡೋದ್ರಿಂದ ದೂರ ದಾರಿಯನ್ನು ಸಾಗ್ಲಿಕ್ಕೆ ಸಾಧ್ಯದ. ಹೀಗಾಗಿ ಕಾರ್ಖಾನೆ ಮಾಲೀಕರು ದೊಡ್ಡ ಮನಸ್ಸು ಮಾಡ್ಬೇಕಾಗ್ತದೆ, ರೈತರು ಕೂಡ ಕಾರ್ಖಾನೆಯವ್ರ ಕಷ್ಟ ಸುಖ ಏನಂತೇಳಿ ಅರ್ಥ ಮಾಡ್ಕೋಬೇಕಾಗ್ತದೆ, ಕಾರ್ಖಾನೆಯವರು ರೈತರ ಕಷ್ಟ ಸುಖ ಏನಂತೇಳಿ ಅರ್ಥ ಮಾಡ್ಕೋಬೇಕಾಗ್ತದೆ. ಆದ್ರೆ ಆಗ್ತಾ ಇಲ್ಲ ಇವತ್ತು. ಇವತ್ತು ಏನಾಗಿದೆ ಅಂದ್ರೆ ಕಾರ್ಖಾನೆ ಮಾಲೀಕರು ರೈತರ ಸಂಬಂಧ ಹಾವು ಮತ್ತು ಹಾವಾಡಿಗ ಆ ರೀತಿ ಸಂಬಂಧದ.
ಹ್ಞೂ
ಹಾವು ಹಾವಾಡಿಗ ಯಾವತ್ತೂ ದೋಸ್ತರಲ್ಲ, ಆದರೂ ಅನಿವಾರ್ಯ ಅವರು ಹಾವಿಗೂ ಕೂಡ ಹಲ್ಲು ಕಿತ್ತಾರೆ.
ಓ
ಹಾವಾಡಿಗನ ಬಿಟ್ಟರೆ ಹೊಟ್ಟೆ ತುಂಬ್ಕೋಕೆ ಸಾಧ್ಯ ಇಲ್ಲ. ಹಲ್ಲು ಕಿತ್ತ ಹಾವಿಗೆ ಹಾವಾಡಿಗನ ಹಾಲು ಹಾಕಬೇಕು. ಹಾವಾಡಿಗೂ ಕೂಡ ಹಾವಿಲ್ಲ ಅಂದ್ರೆ ಆಟ ಆಡಿಸಿ ದುಡ್ಡು ಗಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಹಾವಿನ ಅನಿವಾರ್ಯ ಸ್ಥಿತಿ ಅವ್ರಿಗೂ ಅದ. ಯಾವ ರೀತಿ ಅದ ಆ ರೀತಿ ಆಗಿಬಿಟ್ಟದ ನಮ್ಮ ಸಂಬಂಧ ಇವತ್ತು. ಹೀಗಾಗಿ ನಾವಿಬ್ಬರು ಪರಸ್ಪರ ಹೊಂದಾಣಿಕೆ ಆಗದೆ ಹೋದರೆ, ನಾವಿಬ್ಬರು ದೊಡ್ಡ ಮನಸ್ಸು ಮಾಡದೆ ಹೋದರೆ ಬಹುಶಃ ಈ ಇಂಡಸ್ಟ್ರಿಗೆ ತೊಂದರೆ ಆಗ್ತದೆ. ಮತ್ತು ನಾನೇನು ಹೇಳ್ತೀನಿ ಅಂದ್ರೆ, ಪ್ರತಿ ವರ್ಷ ಸಂಘರ್ಷ ಆಗಬಾರ್ದು ಅಂತಂದ್ರೆ, ಒಂದು ನಮ್ಮ ಕಾರ್ಖಾನೆಗಳು ನಮ್ಮಿಂದ ಏನು ಕಬ್ಬು ಖರೀದಿ ಮಾಡ್ತಾರೆ ಅದರ ತೂಕವನ್ನು ಅವರೇ ಮಾಡ್ತಾರೆ ಕಾರ್ಖಾನೆಯವರು.
ಹಾಂ ಹಾಂ
ಅನೇಕ ಕಾರ್ಖಾನೆಗಳು ತೂಕದಲ್ಲಿ ಮೋಸ ಮಾಡ್ತವೆ ಅಂತೇಳಿ ರೈತರು ಕೂಡ ಭಾಳ ದೊಡ್ಡ ಪ್ರಮಾಣದಲ್ಲಿ ಆರೋಪ ಮಾಡ್ತಾರೆ.
ಆರೋಪ ಮಾಡ್ತಾರೆ.
ನಾನು ಎಲ್ಲ ಕಾರ್ಖಾನೆಗೆ ಹೇಳೋದಿಲ್ಲ, ಒಂದಿಷ್ಟು ಕಾರ್ಖಾನೆಗಳು ತೂಕದಲ್ಲಿ ಮೋಸ ಮಾಡೋದ್ರ ಮುಖಾಂತರ ರೈತ ತನ್ನ ರಕ್ತವನ್ನು ಬೆವರಿನ ರೀತಿಯಲ್ಲಿ ಸುಟ್ಟು ಆ ಪ್ರತಿ ವರ್ಷ ಒಂದು ವರ್ಷದ ಕಾಲ ಜಮೀನಿನಲ್ಲಿ ದುಡಿದು ಆ ಬೆಳೆಯನ್ನು ನಾನು ಲಾಭ ಮಾಡ್ಕೊಳ್ಬೇಕಂತೇಳಿ ಮಾರ್ಕೆಟಿಗೆ ತಂದಾಗ ತೂಕದಲ್ಲಿ ಮೋಸ ಆದರೆ ಅದು ಅನ್ಯಾಯ ಆಗ್ತದೆ.
ಓಕೆ. ಹ್ಞೂ ಹ್ಞೂ
ಹೀಗಾಗಿ ಇತ್ತೀಚೆಗೆ ಮುಖ್ಯಮಂತ್ರಿಗಳು ಕಳೆದ ವರ್ಷದ ಬಜೆಟ್ನಲ್ಲಿ ನಾವು ಸಕ್ಕರೆ ಕಾರ್ಖಾನೆ ಎದುರುಗಡೆ ವೇಬ್ರಿಜ್ಗಳನ್ನು ಹಾಕ್ತೀವಿ, ತೂಕದ ಯಂತ್ರಗಳನ್ನು ಹಾಕ್ತೀವಿ, ಸರ್ಕಾರನ ಹಾಕ್ತೀವಿ, APMC ಮುಖಾಂತರ ನಿಯಂತ್ರಣ ಮಾಡ್ತೀವಿ ಅಂತ ಹೇಳುವಂಥದ್ದು ಭಾಳ ಸ್ವಾಗತಾರ್ಹ ನಿರ್ಣಯ.
ಸರ್ಕಾರನ ಹಾಕ್ತೈತಂತ.
ಆದರೆ ಅದು ಜಾರಿ ಆಗಲಿಲ್ಲ. ಮತ್ತು ಅದನ್ನು APMCಯಲ್ಲಿ ಹಾಕಬಾರ್ದು ತೂಕದ ಮಷಿನ್ಗಳನ್ನು, ವೇಬ್ರಿಜ್ಗಳನ್ನು ಯಾವ ಕಾರ್ಖಾನೆ ಇದೆ ಆ ಕಾರ್ಖಾನೆ ಎದುರುಗಡೆ ಅಲ್ಲೇ ಆಜುಬಾಜು ಎಲ್ಲಾದರೂ ಹಾಕಿದ್ರೆ ಅಲ್ಲಿ ಯಾರು ಕಬ್ಬು ಕಳಿಸ್ತಾರ ಆ ರೈತರು ಅಲ್ಲಿ ತೂಕ ಮಾಡಿ ಅಲ್ಲಿ ಕಾರ್ಖಾನೆ ಕಳಿಸ್ಲಿಕ್ಕೆ ಅನುಕೂಲ ಆಗ್ತದೆ.
ಹ್ಞೂ ಹಾಂ
ಅದರಿಂದ ಎರಡು ಅನುಕೂಲ ಅದ. ಒಂದು, ತೂಕದಲ್ಲಿ ಮೋಸ ಆಗೋದನ್ನು ತಡೀಲಿಕ್ಕೆ ಸಾಧ್ಯ ಅದ, ರೈತರಿಗೆ ವಿಶ್ವಾಸ ಬರ್ತದೆ. ಎರಡನೇದು, ತನ್ನ ಫಾರ್ಮ್ನಿಂದ ಅಂದರೆ ಜಮೀನಿನಿಂದ ಕಬ್ಬು ಕಟಾವಾಗಿ ಕಾರ್ಖಾನೆಗೆ ಹೋಗೋಕ್ಕಿಂತ ಮೊದಲೇ ತೂಕ ಆದ್ರೆ ಒಂದಿನ ಎರಡು ದಿನ ಅಲ್ಲಿ ನಿಂತು ಏನು ಲಾಸ್ ಆಗ್ತದ ತೂಕ, ಅದು ಕೂಡ ರೈತರಿಗೆ ಲಾಭ ಆಗ್ಲಿಕ್ಕೆ ಸಾಧ್ಯ ಅದ. ಹೀಗಾಗಿ ಮೊದಲು ಅದನ್ನು ಮಾಡಬೇಕು.
ಹಾಂ.
ಅದ್ರ ಜೊತೆಗೆ ನಮ್ಮ ಕಬ್ಬಿನ ಸಕ್ಕರೆ ಇಳುವರಿ ರಿಕವರಿ ಆಧಾರ ಮೇಲೆ ಇರ್ತದೆ. ಹೀಗಾಗಿ ಆ ಸಕ್ಕರೆ ಇಳುವರಿಯನ್ನು ಗುರುತು ಮಾಡುವಂಥದ್ದು ಯಾವುದು? ರಿಕವರಿ. ಆ ರಿಕವರಿ ಯಾರು ತೆಗಿತಾರ? ಸಕ್ಕರೆ ಕಾರ್ಖಾನೆಗಳು ರಿಕವರಿ ತೆಗಿತಾವೆ. ಹೀಗಾಗಿ ಅಲ್ಲಿಯೂ ಕೂಡ ನಮ್ಗೆ ಅನ್ಯಾಯ ಆಗ್ತದೆ ಅನ್ನುವಂಥದ್ದು ರೈತರು ಕೂಗದ. ಹೀಗಾಗಿ ಆ ವೇಬ್ರಿಜ್ ಜೊತೆಗೆ ಆ ಸಕ್ಕರೆ ಇಳುವರಿನ ಚೆಕ್ ಮಾಡ್ತಕ್ಕಂಥ ಇಳುವರಿಯನ್ನು ರಿಕವರಿ ಏನದಲ್ಲ, ರಿಕವರಿನೂ ಕೂಡ ಸರ್ಕಾರ ತೆಗೆದ್ರೆ ಹೆಚ್ಚು ಲಾಭ ಆಗ್ತದಂತ ನನಗನ್ನಿಸ್ತದ. ಹೀಗಾಗಿ ಸರ್ಕಾರ ಆ ದಿಕ್ಕಿನಾಗ ಯೋಚನೆ ಮಾಡಬೇಕು. ಇದು ಎರಡನೇದು. ಮೂರನೇ ಅಂಶ ಏನಂತಂದ್ರೆ, ಎಲ್ಲ ಕಾರ್ಖಾನೆಗಳು ತಾವೇನು HNT ಅಂತ ಏನು ಹೇಳ್ತೀವಿ, ಹಾರ್ವೆಸ್ಟಿಂಗ್ ಮತ್ತು ಟ್ರಾನ್ಸ್ಪೋರ್ಟೇಷನ್, ಎಲ್ಲಿ ಕಬ್ಬು ಕಟಾವು ಮಾಡ್ತೀವಿ ಮತ್ತು ಅದನ್ನು ಟ್ರಾನ್ಸ್ಪೋರ್ಟ್ ಮಾಡ್ತೀವಿ, ಅದಕ್ಕೊಂದು ಏರಿಯಾ ನಿಗದಿ ಅದ. ಯಾವುದೇ ಕೇಂದ್ರ ಸರ್ಕಾರ ಸಕ್ಕರೆ ಕಾರ್ಖಾನೆಗಳಿಗೆ ಲೈಸೆನ್ಸ್ ಕೊಡುವಾಗ ಏರಿಯಾ ನಿಗದಿ ಮಾಡ್ತಾರೆ. ಆದ್ರೆ ಯಾವ ಕಾರ್ಖಾನೆಯವರು ಕೂಡ ಆ ಏರಿಯಾ ಹೊರತುಪಡಿಸಿ ಕಬ್ಬು ಖರೀದಿ ಮಾಡ್ತಾರೆ. ಹೀಗಾಗಿ ಆ HNT ಅಂದರೆ ಹಾರ್ವೆಸ್ಟಿಂಗ್ ಮತ್ತು ಟ್ರಾನ್ಸ್ಪೋರ್ಟಿಂಗ್ನಲ್ಲಿ ಕಡಿಮೆ ಖರ್ಚು ಬಂದರೂ ಕೂಡ ಹೆಚ್ಚು ಖರ್ಚು ತೋರಿಸಿ ಅದನ್ನು ಕಾಸ್ಟ್ ಆಫ್ ಪ್ರೊಡಕ್ಷನ್ ಏನದ ಅದರೊಳಗೆ ಹೆಚ್ಚು ತೋರಿಸ್ತಾರೆ,
ಓ, ಫ್ಯಾಕ್ಟ್ರಿಯವ್ರು ಹಿಂಗೂ ತೋರಿಸ್ತಾರೆ ಅದನ್ನು.
ಹಿಂಗೂ ತೋರಿಸ್ತಾರೆ. ಹೀಗಾಗಿ ಅದರಲ್ಲೂ ಕೂಡ ರೈತರಿಗೆ ಶಂಕೆ ಅದ.
ಹ್ಞೂ
ಅದನ್ನು ಒಂದು ಏರಿಯಾ ನಿಗದಿ ಮಾಡ್ಬೇಕು ಅವರಿಗೆ, ಈ ಏರಿಯಾದ ಮಾತ್ರ ನೀವು ಖರೀದಿ ಮಾಡಬೇಕು, ಬೇರೆ ಕಡೆ ಆಗಬಾರ್ದು ಅಂತೇಳಿ. ಇದೇನಾಗ್ಯದ, ರೈತ ಬೆಳೆದಂಥ ವಸ್ತುಗಳನ್ನು ಎಲ್ಲಿ ಬೇಕಾದಲ್ಲಿ ಒಯ್ಯಬಹುದು ಅನ್ನುವಂಥ ಒಂದು ಕಾನೂನು ಬಂದ ಮೇಲೆ ಆ ಕಾನೂನಿನ ದುರುಪಯೋಗ ಕೂಡ ಇವತ್ತು ಆಗ್ತಾ ಇದೆ, ಕಾರ್ಖಾನೆಯವರು ಮಾಡ್ತಾ ಇದ್ದಾರೆ.
ಹ್ಞೂ ಕಾರ್ಖಾನೆಯವರು ಮಾಡಾಕತ್ತದ.
ಹೀಗಾಗಿ ಅಲ್ಲಿ ಕೂಡ ರೈತರಿಗೆ ಜಾಸ್ತಿ ಲಾಸ್ ಆಗುವಂಥದ್ದಿದೆ. ಈ ರೀತಿ ಒಂದು ತೂಕ, ಎರಡನೇದು ರಿಕವರಿ, ಮೂರನೇದು HNT, ಈ ಮೂರರಲ್ಲಿ ಏನು ತೊಂದರೆ ಆಗ್ತಾ ಇದೆ ಅದನ್ನು ಸರಿಪಡಿಸಿದ್ರೆ ಬಹುಶಃ ಪ್ರತಿ ವರ್ಷ ಈ ಸಂಘರ್ಷ ಮಾಡೋದು ತಪ್ತದ. ಮತ್ತು ನಿಯಮಾವಳಿಗಳ ಪ್ರಕಾರ ಕಾರ್ಖಾನೆಯವರು ಏನು ಮಾಡ್ತಾರೆ, ಒಂದ್ಸಲ ಬಂಡವಾಳ ಹೂಡಿ ಕಾರ್ಖಾನೆ ಪ್ರಾರಂಭ ಮಾಡ್ತಾರೆ, ಅದರ ವರ್ಕಿಂಗ್ ಕ್ಯಾಪಿಟಲ್ ಇರುವುದಿಲ್ಲ ಅವ್ರದ್ದು.
ಹಾಂ
ರೈತ ತಾನು ಇಡೀ ವರ್ಷ ಬೆಳೆದಂಥ ಬೆಳೆಯನ್ನು ಗೊಬ್ಬರಕ್ಕೆ ಸಾಲ ಮಾಡಿ, ಬೀಜಕ್ಕೆ ಸಾಲ ಮಾಡಿ, ಲೇಬರಿಗೆ ಸಾಲ ಮಾಡಿ ಕಾರ್ಖಾನೆ ಕಬ್ಬು ಕಳಿಸಿದ ಮೇಲೆ ಅವ್ರಿಗೊಂದು ನಿಗದಿತ ಅವಧಿಯೊಳಗೆ ಬಿಲ್ ಬರಬೇಕಾಗ್ತದೆ.
ಹಾಂ
ಕೆಲವು ಕಾರ್ಖಾನೆಯವರು ಬೇಗ ಕೊಡ್ತಾರೆ, ಇನ್ನು ಕೆಲವು ಕಾರ್ಖಾನೆಯವರು ಬೇಗ ಕೊಡೋದಿಲ್ಲ. ಹೀಗಾಗಿ ಅದರಿಂದಲೂ ಕೂಡ ರೈತರು ಸಾಲ ಮಾಡಿದಂಥ ರೈತ ಬಡ್ಡಿ ಕೊಡಬೇಕಾಗ್ತದೆ.
ಹ್ಞೂ
ಹೀಗಾಗಿ ಅಲ್ಲಿಯೂ ಕೂಡ ಸಂಘರ್ಷ ಇಳಿಬೇಕಾಗ್ತದೆ. ಈ ರೀತಿ ಈ ಸಂಘರ್ಷದ ವಾತಾವರಣವನ್ನು ತಪ್ಪಿಸ್ಬೇಕಾದ್ರೆ ಪರಸ್ಪರ ನಾವು ಈ ರೀತಿ ಮಾತಾಡ್ಕೊಂಡು ಕಡಿಮೆ ಅವಧಿಯಲ್ಲಿ ಕೊಡುವಂಥದ್ದು, ನಾವೇನು ಸಲಹೆ ಕೊಟ್ಟು ಸರ್ವೆಗಳನ್ನು ಜಾರಿಗೆ ತರುವಂಥದ್ದಾದ್ರೆ ಬಹುಶಃ ಪ್ರತಿ ವರ್ಷ ಸಂಘರ್ಷ ಮಾಡೋದು ತಪ್ತದ, ರೈತನು ಕೂಡ ನೆಮ್ಮದಿಯ ಬದುಕಲಿಕ್ಕೆ ಸಾಧ್ಯ ಆಗ್ತದ ಅಂತ ನನಗನ್ನಿಸ್ತದೆ.
ಒಳ್ಳೆ ಸರ್. ರಾಜ್ಯದಲ್ಲಿ ಯಾವುದೇ ಪಕ್ಷದ ಸರ್ಕಾರ ಬಂದರೂ ಕೂಡ ಸರ್ ಏನ್ರಿ ಕಬ್ಬಿನ ದರ ಕೊಡಿಸ್ಲಿಕ್ಕೆ ಮುಂದಾಗ್ತಾನೆ ಇಲ್ಲ ಸರ್ಕಾರಗಳು. ಯಾರ ಮುಂಚೂಣಿ ನಾಯಕರಿದ್ರು ಕೂಡ ಕಬ್ಬಿನ ದರ ಫಿಕ್ಸ್ ಮಾಡಬೇಕು ಮುಂದಾಗ್ತಾ ಇಲ್ಲ ಸರ್. ಈ ರೀತಿ ಯಾವ ಸರ್ಕಾರ ಅಂದ್ರೆ ಯಾವ ಪಕ್ಷದ ಸರ್ಕಾರ ಬಂದರೂ ಇದ ಹಣೆ ಬರ ಮತ್ತು ರೈತರ ಶೋಷಣೆ ಮಾಡ್ತಾವ ಅಂತೇಳಿ ರೈತರು ಮ್ಯಾಗ ಮ್ಯಾಗ ಆರೋಪ ಮಾಡ್ತಾ ಇದ್ದಾರೆ ಸರ್. ಈ ಬಗ್ಗೆ ತಾವು ತಮ್ಮ ನಿಲುವೇನು ಸರ್?
ಇಲ್ಲ, ಒಂದು ಇದ್ರ ಬಗ್ಗೆ ಭಾಳ ದೊಡ್ಡ ಚಿಂತನೆ ಆಗ್ಬೇಕಾದ ಅಗತ್ಯ ಇದೆ.
ಹ್ಞೂ
ಯಾಕಂತಂದ್ರೆ ಸರ್ಕಾರ ನಡೆಸುವವರು ಕೂಡ ಕಾರ್ಖಾನೆ ಮಾಲೀಕರನ್ನ ಅದಾರ. ಯಾವಾಗ ಕರ್ನಾಟಕ ರಾಜ್ಯದಲ್ಲಿ ಒಂದು ಎಕ್ಸೈಸ್ ಲಾಬಿ ಇತ್ತು ಅಥವಾ ಒಂದು ಎಜುಕೇಷನ್ ಲಾಬಿ ಭಾಳ ದೊಡ್ಡ ಪ್ರಮಾಣದಲ್ಲಿ ಕೆಲಸ ಮಾಡಿತು, ಅದೇ ರೀತಿ ಇವತ್ತು ಶುಗರ್ ಲಾಬಿ ಕೂಡ ಭಾಳ ದೊಡ್ಡ ಪ್ರಮಾಣದಲ್ಲಿ ಕೆಲಸವನ್ನು ನಿರ್ವಹಣೆ ಮಾಡ್ತದೆ. ಯಾವುದೇ ಪಕ್ಷದ ಸರ್ಕಾರ ಬಂದರೂ ಕೂಡ ಕಾರ್ಖಾನೆ ಮಾಲೀಕರು ಆ ಸರ್ಕಾರದಲ್ಲಿ ಮಂತ್ರಿಗಳಾಗಿರ್ತಾರೆ, ಶಾಸಕರಾಗಿರ್ತಾರೆ, ಸಂಸದರಾಗಿರ್ತಾರೆ. ಹೀಗಾಗಿ ಒಂದು ಸ್ವಲ್ಪ ಫೇವರೇಬಲ್ ಇರ್ತದೆ. ಅದು ಆಗಬಾರ್ದು ಅಂತಂದ್ರೆ ಜನನೂ ಕೂಡ ಯೋಚನೆ ಮಾಡ್ಬೇಕಾಗ್ತದೆ. ಇವತ್ತು ರಾಜಕಾರಣ ಎಲ್ಲಿ ಬಂದುಬಿಟ್ಟದ ಅಂತಂದ್ರೆ ಹಣ ಇದ್ದವ ರಾಜಕಾರಣ ಮಾಡಬೇಕು, ತೋಳ್ಬಲ ಇದ್ದವ ರಾಜಕಾರಣ ಮಾಡ್ಬೇಕು ಅನ್ನುವಂಥ ಸ್ಥಿತಿ ಬಂದಿದ್ದರಿಂದ ರೈತರು ಕೂಡ ಶೋಷಣೆಗೊಳಗಾಗತಕ್ಕಂಥ ಅನೇಕ ಉದಾಹರಣೆಗಳದಾವ. ಹೀಗಾಗಿ ಇವತ್ತು ಈ ಲಾಬಿ ಕೂಡ ಕೆಲಸ ಮಾಡುವಂಥ ಹಿನ್ನೆಲೆಯಲ್ಲಿ ರೈತರಿಗೆ ಯಾವುದೇ ಸರ್ಕಾರ ಬಂದರೂ ಕೂಡ ಕೊಡ್ಲಿಕ್ಕೆ ಆಗೋದಿಲ್ಲ ಅನ್ನುವಂಥ ಒಂದು ಕೂಗಿದೆ. ಆದರೆ ಒಂದನ್ನು ಮಾತ್ರ ನಾನು ಹೇಳ್ತೇನೆ, ಕೇಂದ್ರದ ನರೇಂದ್ರ ಮೋದಿಯವರ ನೇತೃತ್ವದ ಸರ್ಕಾರ ಬಂದ ಮೇಲೆ ಬಹುಶಃ ಕಬ್ಬು ಬೆಳೆಗಾರರಿಗೆ ಮಾಡಿದಂಥ ಸಹಾಯವನ್ನು, ಅನುಕೂಲವನ್ನು ಹಿಂದಿನ ಯಾವುದೇ ಸರ್ಕಾರಗಳು ಕೂಡ ಮಾಡಲಿಲ್ಲ ಅಂಥೇಳಿ ಅತ್ಯಂತ ಎದೆ ತಟ್ಟಿ ಹೇಳ್ತಕ್ಕಂಥ ಕೆಲಸ ನಾನು ಮಾಡ್ತೀನಿ. ಯಾಕೆ ನಾನು ಅದನ್ನು ಹೇಳ್ತೀನಿ ಅಂತಂದ್ರೆ, ಒಂದು ಕಾಲಕ್ಕೆ ನಾವು ಪೆಟ್ರೋಲಿಯಂ ಪ್ರಾಡಕ್ಟನ್ನು ಬೇರೆ ದೇಶದಿಂದ ತರ್ತೀವಿ ಇವತ್ತಿಗೂ ಕೂಡ.
ಹ್ಞೂ
ಆದರೆ ಇವತ್ತು ಕಬ್ಬಿನಿಂದ ಇಥನೇಲ್ ಉತ್ಪಾದನೆ ಮಾಡೋದ್ರ ಮುಖಾಂತರ ಕೇವಲ ಒಂದು ಲೀಟ್ರ್ನಲ್ಲಿ 5% ಬ್ಲೆಂಡ್ ಮಾಡ್ತಿದ್ರು ಇಥನೇಲ್. ಇವತ್ತು 20% ಬ್ಲೆಂಡ್ ಮಾಡೋದ್ರ ಮುಖಾಂತರ ಕಬ್ಬು ಬೆಳೆಗಾರರಿಗೆ ಅದರಲ್ಲಿ ನೇರವಾದ ಲಾಭ ಸಿಗಬೇಕನ್ನುವಂಥ ಕಾರಣದಿಂದ ನಾವು ಅದನ್ನು ವ್ಯವಸ್ಥೆ ಮಾಡಿದ್ದೀವಿ. ಅದ್ರ ಜೊತೆಗೆ ನಾವು ಗೊಬ್ಬರ ಸಬ್ಸಿಡಿ ಇರುವಂಥದ್ದು ಇರ್ಬೋದು, ಅಥವಾ ಇಥನೇಲ್ ಫ್ಯಾಕ್ಟ್ರಿಗಳಿಗೆ ಸಬ್ಸಿಡಿ ಕೊಟ್ಟು ಆದಷ್ಟು ಬೇಗ ಕಾರ್ಖಾನೆಗಳ ನಿರ್ಮಾಣ ಆಗಿ ಇಥನೇಲ್ ಉತ್ಪಾದನೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರುವಂಥದ್ದು ಇರ್ಬೋದು. ಕಳೆದ 2 ವರ್ಷಗಳ ಹಿಂದೆ ಸುಮಾರು 16,000 ಕೋಟಿ ರೂಪಾಯಿ, 16 ಲಕ್ಷ ಕೋಟಿ ರೂಪಾಯಿಗಳನ್ನು ನಾವು ಕಾರ್ಖಾನೆಗಳಿಗೆ ಸಬ್ಸಿಡಿ ಅಂದರೆ ಸಹಾಯಧನ ಅಂತ ಕೊಟ್ಟು ಬೇರೆ ಬೇರೆ ದೃಷ್ಟಿಯಿಂದ ಕೊಡುವಂಥದ್ದು ಇರ್ಬೋದು. ಈ ರೀತಿ ನಾವು ಯೋಚನೆ ಮಾಡಿದಾಗ ಒಂದು ಕಡೆ ಎಲ್ಲೋ ಸರ್ಕಾರ ಇದ್ರ ಬಗ್ಗೆ ಗಂಭೀರವಾದಂಥ ಚಿಂತನೆ ಮಾಡ್ತಾ ಇದೆ. ಹೀಗಾಗಿ ಅದು ರೈತರಿಗೆ ಲಾಭ ಆಗಲಿ ಅಂತೇಳಿ ಆ ಲಾಭವನ್ನು ರೈತರಿಗೆ ಮುಟ್ಟಿಸ್ಬೇಕು ಅನ್ನುವಂಥ ಕಾರಣದಿಂದ ಕೇಂದ್ರ ಸರ್ಕಾರ ಕೂಡ ಪ್ರಯತ್ನ ಮಾಡ್ತಾ ಇದೆ ಅನ್ನುವಂಥದ್ದನ್ನು ಕೂಡ ತಮ್ಮ ಗಮನಕ್ಕೆ ತರಲಿಕ್ಕೆ ನಾನು ಬಯಸ್ತೇನೆ.
ಸರ್, ಈಗ ಏನು ನೀವು ಹೇಳಿದ್ರಲ್ಲ ಸಬ್ಸಿಡಿ ನಮ್ಮ ಸರ್ಕಾರ ಕೊಡತೈತೆ ಅಂತೇಳಿ ಕಾರ್ಖಾನೆಗಳಿಗೆ, ಆ ಸಬ್ಸಿಡಿದ ಲಾಭನ ರೈತರಿಗೆ ಅವ್ರು ಹಂಚಂಗೆ ಹಚ್ತಾನೆ ಇಲ್ಲಲ್ರಿ?
ಇಲ್ಲ, ಒಂದು ಏನಾಗತ್ತೆ, ಒಂದು ಉದ್ಯಮವನ್ನು ಕಟ್ಟಿದ ಮೇಲೆ ಸರ್ಕಾರ ಅದಕ್ಕೆ ಜಮೀನು ಕೊಡ್ತದ, ನೀರು ಕೊಡ್ತದ, ವಿದ್ಯುತ್ ಕೊಡ್ತದ, ಸಬ್ಸಿಡಿ ಕೊಡ್ತದ.
ಹ್ಞೂ ಹ್ಞೂ
ಆದರೆ ಆಡಳಿತ ಮಂಡಳಿಯ ಅವ್ಯವಸ್ಥೆಯಿಂದ ಕೆಲವು ಕಾರ್ಖಾನೆಗಳು ಹಾನಿಯಾಗಿ ಮುಚ್ಚುವಂಥ ಸ್ಥಿತಿಗೆ ಬರ್ತಾವೆ. ಹೀಗಾಗಿ ಅದು ಮುಚ್ಚಬಾರ್ದು, ಆ ಕಾರ್ಖಾನೆ ಪುನಃ ಪ್ರಾರಂಭ ಆಗ್ಬೇಕಂತೇಳಿ ಸರ್ಕಾರ ನಾವು NCLT ಮಾಡಿದ್ದೀವಿ.
ಹಾಂ
ಅಂದ್ರೆ ನ್ಯಾಷನಲ್ ಕೋಆಪರೇಟಿವ್ ಲಾ ಟ್ರಿಬ್ಯುನಲ್ ಅಂತ ಮಾಡಿದ್ವಿ.
ಹ್ಞೂ
ಅದು ಯಾಕೆ ಮಾಡಿದ್ವಿ? ಆ ಕಾರ್ಖಾನೆ ಒಂದು ಸಲ ಮುಚ್ಚತಂದ್ರೆ ಅದ್ರ ಮೇಲೆ ಡಿಪೆಂಡ್ ಇರತಕ್ಕಂಥ ಪರಿವಾರಗಳು, ಫ್ಯಾಮಿಲಿಗಳು ಹಾಳಾಗಬಾರ್ದು ಅಂತೇಳಿ.
ಫ್ಯಾಮ್ಲಿ
ಅದು ಕಬ್ಬು ಬೆಳೆಗಾರರಿರ್ಬೋದು, ಅಥವಾ ನೌಕರರಿರ್ಬೋದು, ಅಥವಾ ಇನ್ಯಾವುದೋ ರೂಪದಲ್ಲಿ ಡೈರೆಕ್ಟ್ ಇಂಡೈರೆಕ್ಟ್ ಸಾವಿರಾರು ಜನ ಅಲ್ಲಿ ಕೆಲಸ ಮಾಡ್ತಿರ್ತಾರೆ, ಲಕ್ಷಾಂತರ ಜನ ಅದರ ಲಾಭ ತೊಗೊಂಡಿರ್ತಾರೆ. ಅದು ಆಗಬಾರ್ದು ಅಂತೇಳಿ ನಾವು ಕೊಟ್ಟಿವಿ. ಆದರೆ ಏನದ ಅಂದ್ರೆ, ಚಾಪೆ ಕೆಳಗೆ ನುಗ್ಗೋದಲ್ಲ ರಂಗೋಲಿ ಕೆಳಗೆ ನುಗ್ಗೋದು ಅಂತ ಹೇಳ್ತಾರಲ್ಲ, ಆ ರೀತಿ ಉದ್ಯಮಿಗಳು ಕೂಡ ಇತ್ತೀಚೆಗೆ ಏನು ಮಾಡ್ತಾ ಇದ್ದಾರೆ ಅಂದರೆ NCLTಗೆ ಹೋಗ್ತಾರೆ. ನನ್ನ ಕಾರ್ಖಾನೆ ಹಾಳಾಗ್ಯದ, ನಾನು ಅದನ್ನು ಲಾಕ್ ಮಾಡ್ತೀನಿ ಅಂತೇಳಿ.
ಹ್ಞೂ ಹ್ಞೂ
ಹಾಗಾದಾಗ ಸರ್ಕಾರ ಏನು ಮಾಡ್ತದ, ಆ ಬ್ಯಾಂಕರ್ಸನ್ನು ಕರೆಸಿ ಅದ್ರ ಮೇಲೆ ಎಷ್ಟು ಲೋನ್ ಅದ ಅದನ್ನು ಒನ್ ಟೈಮ್ ಸೆಟಲ್ಮೆಂಟ್ ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ತದೆ. ಅವ್ರು ಏನು ಮಾಡ್ತಾರೆ, ಒನ್ ಟೈಮ್ ಸೆಟಲ್ಮೆಂಟ್ ಮಾಡಿಕೊಂಡು ಒಂದು 100 ಕೋಟಿ ರೂಪಾಯಿ 200 ಕೋಟಿ ರೂಪಾಯಿ ಇದ್ದಂಥ ಕಾರ್ಖಾನೆನ ಅರ್ಧ ಬೆಲೆಗೆ ಮಾರಾಟ ಮಾಡಿ ಅರ್ಧ ಬೆಲೆ ದುಡ್ಡನ್ನು ಮಾತ್ರ ಆ ಬ್ಯಾಂಕ್ಗಳಿಗೆ ತುಂಬಿ ಹೊರಗೆ ಬರ್ತದೆ. ಆದ್ರೆ ವಸ್ತುಸ್ಥಿತಿ ಏನಂದ್ರೆ, ಹೊರಗೆ ಬಂದಾಗ ಬೇರೆಯವ್ರು ಖರೀದಿ ಮಾಡಿರೋದಿಲ್ಲ, ಬೇನಾಮಿ ಹೆಸರಲ್ಲಿ ಇವರವರ ಯಾರೋ ಖರೀದಿ ಮಾಡಿರ್ತಾರೆ.
ಓ, ಕಾರ್ಖಾನೆ ಅವರ ಖರೀದಿ ಮಾಡಿರ್ತಾರೆ.
ಇತ್ತೀಚೆಗೆ ಕಾರ್ಖಾನೆಯವರು ಮತ್ತೊಬ್ರು ಯಾರೋ ಮತ್ತೊಂದು ಕಮಿಟಿ ಮಾಡಿ ಖರೀದಿ ಮಾಡಿರ್ತಾರೆ.
ಹ್ಞೂ
ಹೀಗಾಗಿ ಆ ಕಾನೂನನ್ನು ಕೇಂದ್ರ ಸರ್ಕಾರ ಯಾವ ಉದ್ದೇಶ ಇಟ್ಕೊಂಡು ಇದನ್ನ ಜಾರಿಗೆ ತಂದು ಆ ಉದ್ದೇಶವನ್ನು ಧಿಕ್ಕರಿಸಿ ಈ ರೀತಿ ಕೂಡ ದುರುಪಯೋಗ ತಗುವಂಥದ್ದು ಆಗ್ಯದ. ಇತ್ತೀಚೆಗೆ ನಮ್ಮ ತಾಲೂಕಿನಲ್ಲಿ ನೋಡಿದ್ರಿ ನೀವು, ಭಾಗ್ಯಲಕ್ಷ್ಮಿ ಸೌಭಾಗ್ಯಲಕ್ಷ್ಮಿ ಕಾರ್ಖಾನೆ ಲಾಸ್ ಆಗಿದೆ ಅಂತೇಳಿ ಮುಚ್ಚಿದ್ರು.
ಹಾಂ ಹ್ಞೂ ಓಕೆ
ಮುಚ್ಚಿ ಅದನ್ನು ಇನ್ನೊಬ್ರು ಯಾರ್ದೋ ಹೆಸರಿಗೆ ಮಾಡಿ ಹಳೆ ಸಾಲ 50% ತುಂಬಿ ಮತ್ತು ಹೊಸದು DCC ಬ್ಯಾಂಕ್ನ ಲೋನ್ ತೊಗೊಂಡ್ರು.
ಹಾಂ
ಇದೇನು ತೋರಿಸ್ತದ, ಸರ್ಕಾರವನ್ನು ಯಾವ ರೀತಿ ವಂಚನೆ ಮಾಡ್ತಾರೆ, ಯಾವ ರೀತಿ ದಿವಾಳಿ ಎಬ್ಬಿಸ್ತಾರೆ ಅನ್ನೋದು ಕೂಡ ತೋರಿಸ್ತದೆ. ಹೀಗಾಗಿ ನಾವು ಸರ್ಕಾರಗಳು ಏನೇ ಪ್ರಯತ್ನ ಮಾಡಿದರೂ ಕೂಡ ಜನ ಕೂಡ ಇದನ್ನು ವಾಚ್ ಮಾಡಬೇಕಾಗ್ತದೆ. ಯಾವ ರೀತಿ ಈ ರೀತಿ ತಪ್ಪು ಮಾಡ್ತಾರೆ ಅವರಿಗೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದಾಗ ಉತ್ತರ ಕೊಡಬೇಕಾಗ್ತದೆ.
ಓ
ದುರ್ದೈವ ಏನಂತಂದ್ರೆ ಜನ ಈ ರೀತಿ ನೋಡೋದಿಲ್ಲ.
ಹೀಗಾಗಿ ಅದರ ದುರುಪಯೋಗವನ್ನು ತಗೊಂಡು ಅಲ್ಲಿ ಹಣ ಲಪಟಾಯಿಸಿ ರಾಜಕಾರಣದಲ್ಲಿ ಭಾಳ ದೊಡ್ಡವರಾಗಲಿಕ್ಕೆ ಕೆಲವು ಜನ ಪ್ರಯತ್ನ ಮಾಡ್ತೇ ಇರ್ತಾರೆ. ಇದು ಎಲ್ಲಿ ತನಕ ಮೋಸ ಹೋಗೋರು ಇರ್ತಾರೆ, ಅಲ್ಲಿ ತನಕ ಮೋಸ ಮಾಡೋರು ಇರ್ತಾರೆ.
ಅಂದ್ರೆ ರೈತರದ್ದು ಜವಾಬ್ದಾರಿ ಐತಿ, ಅವರು ನೋಡಬೇಕು, ಅವ್ರ ಕಡೆ ಅಸ್ತ್ರ ಇರುತ್ತೆ, ಅಸ್ತ್ರ ಉಪಯೋಗ ಮಾಡ್ಕೋಬೇಕು ಅಂತಾರೆ ನೀವು.
ಜವಾಬ್ದಾರಿ ಇದೆ ಸಾರ್ವಜನಿಕರು. ಹೌದು, ಪ್ರತಿ 5 ವರ್ಷಕ್ಕೆ ಒಂದ್ಸಲ ನಿಮ್ಮ ಕಡೆ ಆಸ್ತಿ ಇದ್ದಾಗ ನೀವು ಅದನ್ನು ಬಿಟ್ಟು ಉಳಿದ ಸಲ ನೀವು ಬಂದು ನಾವು ಹಾದಿ ಕುಂತೀವಿ, ನಮ್ಮನ್ನ ಯಾರು ನೋಡಿಲ್ಲ ಅಂತಂದ್ರೆ ನೋಡೋರು ನೀವು ಆಯ್ಕೆ ಮಾಡ್ಬೇಕಲ್ಲ.
ಹಾಂ, ಎಸ್. ಅಂದ್ರೆ ಎಸ್ಪೆಷಲಿ ಈಗ ಶಾಸಕರು, ಮಂತ್ರಿಗಳು ಆದವರೆಲ್ಲರೂ ಫ್ಯಾಕ್ಟ್ರಿ ಓನರ್ಸ್ ಅದಾರ.
ಎಲ್ಲರೂ ಅಂತ ಹೇಳೋದಿಲ್ಲ, ಕೆಲವು ಜನ ಭಾಳ ಒಳ್ಳೆ ಕಾರ್ಖಾನೆ ನಡೆಸಿದ್ದಾರೆ.
ಹ್ಞೂ
ಉದಾಹರಣೆ ನಾವು ಭಾಳಷ್ಟು ಹೇಳ್ಬೋದು, ನಾನು ಯಾರ ಹೆಸರು ಹೇಳಕ್ಕೆ ಹೋಗೋದಿಲ್ಲ.
ಹ್ಞೂ
ಅವ್ರು ಏನಂದ್ರೆ ಭಾಳ ದೊಡ್ಡ ಪ್ರಮಾಣದ ಬಂಡವಾಳವನ್ನು ಇನ್ವೆಸ್ಟ್ ಮಾಡಿ ನಿಮಗೂ ಕೂಡ ಲಾಭ ಮಾಡಿಕೊಟ್ಟು, ಈಗ ಉದಾಹರಣೆ ನಾವು ರೇಣುಕಾ ಶುಗರ್ಸ್ದವರು 5,000 ರೂಪಾಯಿ ನಾವು ಸೇರ್ ಖರೀದಿ ಮಾಡಿದ್ದೀವಿ, ಅದನ್ನು 8-10 ಲಕ್ಷಕ್ಕೆ ಜನ ಮಾರ್ಕೊಂಡ್ರು.
ಹ್ಞೂ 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 ಹ್ಞೂ
ಒಂದು ಕಾಲಕ್ಕೆ ಲಾಭ ಆಯಿತು.
ಹೌದು, ದೊಡ್ಡ ಲಾಭ ಆತು.
ನಾವು ಅಂಥವ್ರು ನೆನೆಸ್ಬೇಕಾಗ್ತದೆ, ಅಂಥವ್ರಿಗೆ ಅಭಿನಂದನೆ ಹೇಳ್ಬೇಕಾಗ್ತದೆ, ಅಂಥವ್ರಿಗೆ ಧನ್ಯವಾದ ಹೇಳ್ಬೇಕಾಗ್ತದೆ, ಅಂಥವ್ರ ಪರವಾಗಿ ನಾವು ಗಟ್ಟಿಯಾಗಿ ನಿಲ್ಬೇಕಾಗ್ತದೆ.
ಹಾಂ
ಒಂದು ಕಡೆ ದಿವಾಳಿ ಹಚ್ಚುವಂಥ ಕಮಿಟಿಗಳದಾವ, ಇನ್ನೊಂದು ಕಡೆ ರೈತರಿಗೆ ಲಾಭ ಕಡಿಮೆ ಮಾಡಿಕೊಡುವಂಥ ಕಮಿಟಿ ಅದಾವ, ಇನ್ನೂ ಅನೇಕ ಉದ್ಯಮಗಳು ಅದಾವ.
ಹ್ಞೂ
ಈ ರೀತಿ ಸ್ವಂತ ಬಂಡವಾಳವನ್ನು ಹೂಡಿ ಅವರು ಲಾಭ ಮಾಡಿದಾಗ ಅವ್ರನ್ನ ಪ್ರಶ್ನೆ ಮಾಡೋಕ್ಕಾಗೋದಿಲ್ಲ, ನಾವು ಮಾಡಬಾರ್ದು.
ಹ್ಞೂ
ಮತ್ತು ಯಾರು ಸಹಕಾರಿ ತತ್ವದ ಮೇಲೆ ಕಾರ್ಖಾನೆಯನ್ನು ತಗೊಂಡು ಅದನ್ನು ನಡೆಸಲಾರದೆ ಇನ್ನೊಬ್ರಿಗೆ ಕೊಟ್ಟು ಬೀದಿಗೆ ಬಂದಿರ್ತಾರಲ್ಲ, ಅಂಥವ್ರ ಬಗ್ಗೆ ಮಾತಾಡ್ಬೇಕಾಗ್ತದೆ, ಮಾತಾಡೋದಿಲ್ಲ ಜನ.
ಹಾಂ, ಕರೆಕ್ಟ್. ಒಳ್ಳೆ ಸರ್. ಕೊನೆಯದಾಗಿ ಒಂದು ಪ್ರಶ್ನೆ ಸರ್. ಈ ಗುರ್ಲಾಪುರ ಕ್ರಾಸ್ನಾಗ ಏನು ರೈತರನ್ನ ಕಳೆದ 3 ದಿನಗಳಿಂದ ಹೋರಾಟ ಮಾಡ್ಲಿಕ್ಕತ್ತಿದಾರಲ್ರಿ ರಾತ್ರಿಯಾಗಲಿ, ಆ ಸ್ಥಳಕ್ಕೆ ಜಿಲ್ಲೆಯಲ್ಲಿದ್ದರೂ ಕೂಡ ಉಸ್ತುವಾರಿ ಸಚಿವರು ಅಲ್ಲಿ ಭೇಟಿ ಕೊಟ್ಟಿಲ್ಲ. ಆಮೇಲೆ ಸಕ್ಕರೆ ಸಚಿವರಾದಂಥ ಶಿವಾನಂದ ಪಾಟೀಲ್ ಅವರು ಕೂಡ ಯಾವುದೇ ಪ್ರತಿಕ್ರಿಯೆ ಕೊಟ್ಟಿಲ್ಲ, ಒಂದು ಸ್ಟೇಟ್ಮೆಂಟು ಕೊಟ್ಟಿಲ್ಲ. ಹಿಂಗಾದ್ರೆ ಆ ರೈತರ ಹೋರಾಟಕ್ಕೆ ಬೆಲೆ ಎಲ್ಲಿ ಬಂತು? ಇಷ್ಟು ಕೇರ್ಲೆಸ್ ಯಾಕಾತು? ಇನ್ನು ಮುಂದೆ ಹೋರಾಟದ ಗತಿ ಏನು ಅನ್ನೋದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಒಂದು ಯಾವುದೇ ಹೋರಾಟಗಳು ಒಂದು ತಾರ್ಕಿಕ ಅಂತ್ಯವನ್ನು ಕಾಣಬೇಕಾಗ್ತದೆ. ಆ ಹೋರಾಟಗಳು ತಾರ್ಕಿಕ ಅಂತ್ಯ ಕಂಡಾಗ ಯಾರು ಅದ್ರ ಟಾರ್ಗೆಟ್ ಆಗಿರ್ತಾರ ಅವ್ರು ಹೆದರ್ತಾರೆ. ಆದ್ರೆ ತಾರ್ಕಿಕ ಅಂತ್ಯ ಕಾಣುವಟ್ಟು ಮಟ್ಟಕ್ಕೆ ನಮ್ಮ ಹೋರಾಟ ಹೋಗೋದಿಲ್ಲ.
ಹ್ಞೂ
ಯಾಕೆ ಹೋಗೋದಿಲ್ಲ ಅಂದ್ರೆ ನಾವು ರೈತರಿದ್ದೀವಿ, ನಮ್ಮ ಮನೆಯೊಳಗೆ ದನ ಕರ ಅದಕ್ಕೆ ಮೇವು ನೀರು ಮಾಡಬೇಕು, ಸಗಣ ತೆಗಿಬೇಕು, ಅದನ್ನು ಮಾಡ್ಕೊಂಡು ಬಂದು ಹೋರಾಟದಾಗ ಭಾಗವಹಿಸ್ಬೇಕು ನಿಜವಾದ ರೈತರದವರು.
ಹ್ಞೂ
ಇನ್ನು ಕೆಲವು ಪಾಲಿಟಿಕಲಿ ಕೆಲವು ಜನ ಬರ್ತಾರ ಹೋಗ್ತಾರ, ಅದು ಬೇರೆ ವಿಷಯ.
ಹ್ಞೂ
ಆದ್ರೆ ಅಂಥ ರೈತರು ತಮ್ಮ ಇಡೀ ಜಮೀನಿನ ಕೆಲಸಗಳನ್ನು ಬದಿಗೊತ್ತಿ ಪ್ರತಿದಿನ ಹೋರಾಟ ಮಾಡೋಕ್ಕಾಗೋದಿಲ್ಲ. ಒಂದು 7-8 ದಿನ ಮಾಡ್ತಾರೆ. ಮಾಡಿದ ಮೇಲೆ ಇನ್ನೊಂದು ಏನಾಗತ್ತೆ, ಕಾರ್ಖಾನೆಯವರು ಕಾರ್ಖಾನೆ ಒಂದು ಸಲ ನಡೆಸಲಿಲ್ಲ ಅಂದರೆ ನಮ್ಮ ಕಬ್ಬು ಕೂಡ ಅಲ್ಲೇ ಕುಣ್ತದೆ. ನಾವು ಬೀಜಕ್ಕೆ ಸಾಲ ಮಾಡಿರ್ತೀವಿ, ಗೊಬ್ಬರಕ್ಕೆ ಸಾಲ ಮಾಡಿರ್ತೀವಿ, ಕಸ ತೆಗಿಯಾಕೆ ಸಾಲ ಮಾಡಿರ್ತೀವಿ, ಕಬ್ಬು ಕಟಾವು ಮಾಡೋಕ್ಕೂ ಸಾಲ ಮಾಡಿ ಕಳಿಸ್ಬೇಕಾಗ್ತದೆ. ಆ ಇರುವಂಥ ಬೆಳೆಯನ್ನಾದರೂ ಕಳಿಸಿ ಎಷ್ಟು ಕೊಟ್ಟಟ್ಟಾದರೂ ತೊಗೊಂಡು ನಮ್ಮ ಬದುಕು ಸುದ್ದಿ ಮಾಡ್ಕೊನಪ್ಪ ಅಂಥೇಳಿ ಸಾಮಾನ್ಯ ರೈತರು ವಾಪಸ್ ಚಳವಳಿಯಿಂದ ಹಿಂದೆ ಹೋಗ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಇದರ ಗೈರು ಫಾಯ್ದೆ ಏನಾಗುತ್ತೆ ಅಂದರೆ ರಾಜಕಾರಣಿಗಳಿಗೆ ಈ ಚಳವಳಿ ಯಶಸ್ವಿ ಆಗೋದಿಲ್ಲ, ನಾವ್ಯಾಕೆ ಅವ್ರು ಭೇಟಿ ಆಗಬೇಕು, ನಾವ್ಯಾಕೆ ಅವ್ರಿಗೆ ಸಣ್ಣವರಾಗಿ ಡೊಗ್ಗಿ ಮಾತಾಡ್ಬೇಕು ಅನ್ನುವಂಥ ಪ್ರತೀತಿಯಿಂದ ಅವ್ರು ಹೋಗೋದಿಲ್ಲ. ಹೀಗಾಗಿ ಈ ಚಳುವಳಿಗಳು ವಿಫಲ ಆಗ್ತಾವೆ. ಆದರೆ ಇವತ್ತು ಆ ರೀತಿ ಆಗ್ತಾ ಇಲ್ಲ, ರೈತರು ಬೀದಿಗೆ ಬಂದಿದ್ದಾರೆ. ಆದರೆ ಇದನ್ನು ಹೊರತುಪಡಿಸಿ ಕೂಡ ಯಾವ ಸಂದರ್ಭದಲ್ಲಿ ಉತ್ತರ ಕೊಡ್ಲಿಕ್ಕೆ ಸಾಧ್ಯದ, ಕೊಡ್ಲಿಕ್ಕೆ ಸಾಧ್ಯದ ನಮ್ಮ ರೈತರು ಕೂಡ. ಯಾವಾಗ ರೈತನ ಬದುಕನ್ನು ಬೀದಿಗೆ ತರ್ತಾರ ಅಂತ ರಾಜಕಾರಣಿಗಳನ್ನು ನಾವು ಚುನಾವಣೆಯಲ್ಲಿ ಸೋಲ್ಸೋದ್ರ ಮುಖಾಂತರ ಅವ್ರಿಗೆ ಉತ್ತರ ಕೊಡಬೇಕಾಗ್ತದೆ. ಆ ದಿಕ್ಕಿನಲ್ಲಿ ರೈತರು ಯೋಚನೆ ಮಾಡಿದ್ರೆ ಹೆಚ್ಚು ಅನುಕೂಲ ಆಗ್ತದೆ. ಮತ್ತು ಅನೇಕ ಕಡೆ ಈ ಉದಾಹರಣೆ ಆಗಿದ್ದರಿಂದ ಹೆದರಿದ್ದಾರೆ ಭಾಳಷ್ಟು ಜನ ರಾಜಕಾರಣಿ ಕೂಡ. ಆ ರೀತಿ ನಾವು ನಮ್ಮ ಕೆಲಸಗಳನ್ನು ಮಾಡೋದ್ರ ಮುಖಾಂತರ, ಚುನಾವಣೆಯಲ್ಲಿ ಉತ್ತರಗಳನ್ನು ಕೊಡೋದ್ರ ಮುಖಾಂತರ ನಮ್ಮ ವೈಯಕ್ತಿಕ ಬದುಕಿಗೆ ಯಾರು ಪೆಟ್ಟಸ್ತಾರ, ನಮ್ಮ ವೈಯಕ್ತಿಕ ಕೃಷಿಗೆ ಯಾರು ಪೆಟ್ಟಸ್ತಾರ ಅಂಥವ್ರ ಜೊತೆನೂ ಕೂಡ ಸಂಘರ್ಷ ಮಾಡಬೇಕಾದಂಥ ಅನಿವಾರ್ಯದ. ಆ ದಿಕ್ಕಿನಲ್ಲೂ ಕೂಡ ರೈತರು ಸಜ್ಜಾಗಬೇಕಂತೇಳಿ ನಾನು ವಿನಂತಿ ಮಾಡ್ತೇನೆ.
ಒಳ್ಳೆ ಸರ್, ಇವತ್ತು ಸಾಯಂಕಾಲ ಏನೋ ಜಿಲ್ಲಾಧಿಕಾರಿಗಳು ರೈತರ ಹೋರಾಟದ ಪ್ಲೇಸ್ಗೆ ಹೋಗಿದ್ರಂತ ಸುದ್ದಿ ಸರ್, ತಮಗೇನಾದರೂ ಮಾಹಿತಿ ಉಂಟಾ?
ಹೌದು, ಇವತ್ತು ಮಾನ್ಯ ಗೌರವಾನ್ವಿತ ಬೆಳಗಾವಿ ಜಿಲ್ಲಾಧಿಕಾರಿಗಳು ಮತ್ತು ಬೆಳಗಾವಿ ಪೊಲೀಸ್ ವರಿಷ್ಠಾಧಿಕಾರಿಗಳು ಇಬ್ಬರು ಸೇರಿ ಆ ಹೋರಾಟಗಾರರನ್ನು ಮನವೊಲಿಸಿ ಹೋರಾಟವನ್ನು ಹಿಂಪಡಿಬೇಕಂತೇಳಿ ಹೇಳಲಿಕ್ಕೆ ಹೋಗಿದ್ದರು. ಆದರೆ ಸೇರಿದಂಥ ಸಹಸ್ರಾರು ಜನ, ಅಂದ್ರೆ 10-20 ಸಾವಿರ ಜನ ಸೇರಿದ್ರು.
ರೈತರು.
ಅವರೆಲ್ಲರದ್ದು ಒಂದೇ ಆಗ್ರಹ ಏನಿತ್ತಂದ್ರೆ, ನೀವು ಎಲ್ಲ ಕಾರ್ಖಾನೆ ಮಾಲೀಕರ ಸಭೆ ಕರೀರಿ, ಅವ್ರನ್ನ ಒಪ್ಸ್ಕೊಳ್ರಿ, ನಾವು 3500 ಕೇಳಿದೀವಿ, ನಾವು ಒಂದು ಹೆಜ್ಜೆ ಮುಂದೆ ಬರ್ತೀವಿ, ಅವರು ಒಂದು ಹೆಜ್ಜೆ ಮುಂದೆ ಬರಲಿ, ಒಂದು ನೆಗೋಷಿಯೇಷನ್ ಮಾಡಿ ಮುಗಿಸೋಣ ಅನ್ನುವಂಥ ಒಂದು ಒತ್ತಾಯವನ್ನು ಅವ್ರು ಮಾಡಿದ್ದಾರೆ. ಹೀಗಾಗಿ ನಾಳೆ ಸಂಜೆವರೆಗೆ ಆ ಸಮಸ್ಯೆಯನ್ನು ಬಗೆಹರಿಸಬಹುದಾದಂಥ ಎಲ್ಲ ಸಾಧ್ಯತೆ ಇದೆ ಅಂತ ನನಗಾದರೂ ಅನಿಸ್ತದೆ. ಆದರೆ ಒಂದು ವಿಷಯ ಏನಂತಂದ್ರೆ, ಜಿಲ್ಲಾಧಿಕಾರಿಗಳಿಗೆ ಅನಿವಾರ್ಯ ಇದೆ, ಅವರು ಜಿಲ್ಲಾ ದಂಡಾಧಿಕಾರಿಗಳು ಅವ್ರು ಹೋಗಲೇಬೇಕಾಗ್ತದೆ, ಬಗೆಹರಿಸ್ಬೇಕಾಗ್ತದೆ. ಆದರೆ ಯಾರ ಕಂಟ್ರೋಲ್ನಲ್ಲಿ ಶುಗರ್ ಇಂಡಸ್ಟ್ರಿ ಇದಾವ ಅವರು ಹೆಚ್ಚು ಮುತುವರ್ಜಿ ವಹಿಸಿದ್ರೆ, ರಾಜಕಾರಣದಲ್ಲಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿರ್ಬೋದು ಅಥವಾ ಸಕ್ಕರೆ ಮಂತ್ರಿಗಳಿರ್ಬೋದು ಅಥವಾ ಮುಖ್ಯಮಂತ್ರಿಗಳನ್ನೇ ಇಡೀ ರಾಜ್ಯದ ಎಲ್ಲ ಸಕ್ಕರೆ ಕಾರ್ಖಾನೆ ಮಾಲೀಕರ ಸಭೆ ಕರೆಯೋದ್ರ ಮುಖಾಂತರ, ರೈತರ ಸಭೆ ಕರೆಯುವ ಮುಖಾಂತರ ಈ ಸಮಸ್ಯೆಗೆ ಒಂದು ಪರಿಹಾರವನ್ನು ಕಂಡುಹಿಡಿಯಲಿಕ್ಕೆ ಸಾಧ್ಯದ. ಆದ್ರೆ ಆ ದಿಕ್ಕಿನಲ್ಲಿ ಯಾವುದೂ ಪ್ರಯತ್ನ ನಡೀತಾ ಇಲ್ಲ ಅನ್ನುವಂಥದ್ದು ಕೂಡ ವಿಷಾದಕರ ಅಂತ ಅನಿಸ್ತದೆ. ಹೀಗಾಗಿ ಜಿಲ್ಲಾಧಿಕಾರಿಗಳ ಕಂಟ್ರೋಲ್ನಲ್ಲಿ ಇವ್ರು ಬರೋದಿಲ್ಲ, ಭಾಳಷ್ಟು ಪರಿಶ್ರಮ ಹಾಕ್ಬೇಕಾಗುತ್ತೆ ಜಿಲ್ಲಾಧಿಕಾರಿಗಳು. ಆ ದಿಕ್ಕಿನಲ್ಲಿ ನಮ್ಮ ಜಿಲ್ಲಾಧಿಕಾರಿ ಪ್ರಯತ್ನ ಮಾಡ್ತಾ ಇದ್ದಾರೆ, ಅವ್ರ ಪ್ರಯತ್ನ ಯಶಸ್ವಿ ಆಗಲಿ ಮತ್ತು ಕಾರ್ಖಾನೆ ಮಾಲೀಕರು ಕೂಡ ಒಂದು ದೊಡ್ಡ ಮನಸ್ಸು ಮಾಡಿ ರೈತರು ಬೇಡಿದಂಥ ಬೆಲೆಯನ್ನು ಕೊಡಲಿಕ್ಕೆ ಮನಸ್ಸು ಮಾಡಲಿ ಅನ್ನುವಂಥದ್ದನ್ನು ಕೂಡ ತಮ್ಮ ಮೂಲಕ ನಾನು ಒತ್ತಾಯ ಮಾಡ್ತೇನೆ. ರೈತರು ಕೂಡ ಇದೊಂದು ಶಾಂತಿಯುತ ಹೋರಾಟ ಆಗಬೇಕು. ಆ ಹೋರಾಟದ ಸಂದರ್ಭದಲ್ಲಿ ಎಮೋಷ್ನಲ್ ಆಗಿ ಯಾರೋ ಕಾರ್ಖಾನೆ ಮಾಲೀಕನ ಬೈಯೋದ್ರಿಂದ ಇದು ಸಮಸ್ಯೆ ಪರಿಹಾರ ಆಗೋದಿಲ್ಲ, ಅಥವಾ ಯಾರೋ ರಾಜಕಾರಣಿಗಳನ್ನ ಬೈಯೋದ್ರಿಂದ ಈ ಸಮಸ್ಯೆಗೆ ಪರಿಹಾರ ಆಗೋದಿಲ್ಲ. ಯಾವುದು ಪರಿಹಾರ ಕಂಡಿಲಿಕ್ಕೆ ಸಾಧ್ಯದ ಅಂಥ ವಸ್ತು ಅಂಶಗಳನ್ನು ನಾವು ಚರ್ಚೆ ಮಾಡೋದ್ರ ಮುಖಾಂತರ ಸರ್ಕಾರದ ಗಮನವನ್ನು ನಾವು ಸೆಳಿಬೇಕಾಗ್ತದೆ. ಹೋರಾಟ ಕೂಡ ಒಂದು ವ್ಯವಸ್ಥಿತವಾದಂಥ ಹೋರಾಟ ಆಗಲಿ ಅಂತೇಳಿ ನಾನಾದರೂ ಕೂಡ ಹಾರೈಸ್ತೇನೆ. ಮತ್ತು ಆ ರೈತರ ಜೊತೆಗೆ ನಾವಿದ್ದೀವಿ, ಆ ರೈತರಿಗೆ ಶಕ್ತಿ ತುಂಬತಕ್ಕಂಥ ಕೆಲಸ ನಾವು ಮಾಡ್ತೀವಿ ಮತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಗಮನಕ್ಕೆ ತರತಕ್ಕಂಥ ಪ್ರಯತ್ನ ಕೂಡ ಒಬ್ಬ ಸಂಸದನಾಗಿ ನಾನು ಕೂಡ ಮಾಡ್ತೇನೆ. ಹೋರಾಟ ಯಶಸ್ವಿ ಆಗಲಿ ಅಂತೇಳಿ ನಾನು ಶುಭವನ್ನು ಹಾರೈಸ್ತೇನೆ.
ಒಳ್ಳೆ ಸರ್, ನಮ್ಮ ವಾಹಿನಿಯೊಂದಿಗೆ ತಮ್ಮ ವಿಚಾರಗಳನ್ನು ಹಂಚಿಕೊಂಡಿದ್ದಕ್ಕಾಗಿ ಧನ್ಯವಾದಗಳು.
ನಮಸ್ಕಾರ.